ಪಾರ್ವತಿ, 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 ತೆಗಿ ಬಾಗಲ. ಪಾರ್ವತಿ,
ಈ ಪಾರಿ ಏನ್ ಮಾಡೋದ ನಿನ್ನ ಗಂಡ?
ಅಯ್ಯೋ ನನ್ ಗಂಡ
ನಿನ್ ನಾವು ನಾನು ನಿನಗೆ ಮೊದಲ ಹೊಯ್ಕೊಡ್ಲಿ ಇಲ್ಲಿ ಬ್ಯಾಡ ಅಂತೇಳಿ.
ಈಗ ಹೆಂಗ್ ಮಾಡುದ?
ಹೆಂಗ್ ಮಾಡುವ? ನೀನೇನ್ ಮಾಡ್ಬೇಕತ್ತೆ? ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ಟ ನನ್ನ ನಂತರ ನೀವು ಉಳ್ಸಬೇಕ.
ಅಂದ್ರ ನಿನ್ ಉಳಿಸಿ ನಾ ಹಳ್ಳಕ್ ಬೀಳೆ?
ಏ ನಿನ್ ಮೊದಲ ಹೇಳಿಲ್ಲ ನಿನ್ ಮನಿ ಬ್ಯಾಡ ಅಂತೇಳಿ. ನೀನ ಏ ನಾನ ರಾಣಿ ನೀನ ರಾಜ ಅಂತ ಕರ್ಸಿ ಕರ್ಸುತ್ತ ಕರ್ಸಿ ಈಗ ನಿನ್ನ ಕುತ್ತಿಗೆ ಬರೋಣ, ನನ್ನ ಮೇಲೆ ಹಾಕಕ್ ರೆಡಿ ಆಗಿದ್ದೀನಿ.
ಬಾಲ ತೆಗಿತೇವೆ, ಒದ್ ಒಳಗ್ ಬರಂದೇವು, ತೆಗಿ ಬಾಲ.
ಏ ಸುಮ್ ಕುಂದ್ರ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಸುಮ್ ಅವ್ ಮುಚ್ಕೊಂಡ್ ಬಾ ನನ್ ಮುಂದ ಬಾ.
ಯಾಕೆ ಪಾರ್ವತಿ, ನೀನ್ ಯಾಟ ನಂಬಿದ್ನ್ಯಾ? ಹಾ, ಯಾಕೆ ಕೇಳ ಮಟ್ಟ ಕೇಳಿದಿ? ಪಾರ್ವತಿ, ನೀನ್ ಎಷ್ಟ ನಂಬಿದ್ನ್ಯಾ, ನಂಬಿಸ್ ಕುತ್ತಿಗೆ ಹೋದಿ. ಇಲ್ಲಿ ಮನ್ಯಾಗ ಛೀ ಇಂಥ ಕೇಳ ಮಟ್ಟ ಕೇಳಿದೆ ಅಂತ ಅನ್ಕೊಂಡಿದ್ದಿದ್ದಿಲ್ಲ ನಾ.
ಏನು ಕೀಳ್ ಮಟ್ಟಕ್ಕ? ಅದ್ರಾಗ ಏನೈತಿ? ಅವ ನನ್ ಇಷ್ಟಪಟ್ಟಾನ, ನಾ ಅವನ್ ಇಷ್ಟಪಟ್ಟಿನಿ. ನಾವಿಬ್ರು ಜೋಡಿ ಇರೋದ್ರಾಗ ಏನ್ ತಪ್ಪೈತಿ?
ಏನ ಇವನ್ ಇಷ್ಟಪಟ್ಟಿ ಮತ್ ನನ್ನ ಮ್ಯಾಗ ನನ್ನ ಪ್ರಾಣ, ನನ್ನ ಮ್ಯಾಗ ಜೀವದನಿ ಎಲ್ಲ ಹೇಳಿದಿ, ಮದುವೆ ಆದಿ, ಪ್ರೀತಿ ಮಾಡಿ, ಮತ್ ಇದು ಎದಕ್ಕೆಲ್ಲ?
<laughs> ಹೊಚ್ಚ ಹಳೆ ಹೊಚ್ಚ, ನೀ ಏನ್ ಅನ್ಕೊಂಡಿದ್ದಿ? ಈಕಿ ನೀನ್ ಇಷ್ಟಪಟ್ಟ ಅಂತೇಳಿ. ಆಕಿ ನೀನ್ ಇಷ್ಟಪಟ್ಟಿಲ್ಲ ಹುಚ್ಚ, ಆಕಿ ಇಷ್ಟಪಟ್ಟಿರೋದು ನನ್ನ. ಆದ್ರೆ ನಿನ್ನ ತಕ್ಕ ಯಾಕದ ಆಗೋದತ್ತೇನೆ? ನಿನ್ ತಕ್ಕಿರೋ ದುಡ್ಡ ಆಸ್ತಿಗೋಸ್ಕರ ಅದನ್ನ ಈಕಿ ಹೆಸರಲ್ಲೇ ಮಾಡ್ಕೋಬೇಕಂತೇಳಿ ನಿನ್ನ ಮದುವೆ ಹೇಳ ಅಷ್ಟೇ. ನೀ ಊಟಕ್ಕೆ ಉಪ್ಪಿನಕಾಯಿ ಇದ್ದಾಗ ಆಕಿಗೆ ಬೇಕಾಗಿರೋ ಊಟ ನಾ. <laughs>
ಏಯ್, ನಿನ್ನ ನಾಚಿಗೆ ಬರಲ್ಲ? ಹಾ, ಮದುವೆ ಆದಿ ಹೆಣ್ಮಕ್ಳನ್ನ ಬೆನ್ನ ಹತ್ತಾಕ ತಿಳಿಯಲ್ಲ ನಿನಗ? ಇಟ್ಟೆಲ್ಲ ಹೊಲಸ್ ದಗದ ಮಾಡ್ಕಿಸಿ ನಾನು ನನಗ ಮಾತಾಡ್ತಿ. ನಿಮ್ಮಂತವ್ರದಿಂದನ ಎಷ್ಟೋ ಸಂಸಾರ ಹಾಳಾಗೈತವ್, ಮಕ್ಕಳ ಮರಿ ಎಲ್ಲ ಬೀದಿಗೆ ಬೀಳಾಯ್ತವ್, ನಾಚಿಕೆ ಬರಲ್ಲ ನಿನಗ?
ಏ ಬಿಡ ಅಣ್ಣ ಬಿಡ. ಅವನ್ ಕಾಲರಿ ಕೈ ಹಾಕಾಕ ಎಷ್ಟ್ ಧೈರ್ಯ ನಿನಗ? ಅವ ನಾ ಇಷ್ಟಪಟ್ಟವ, ನಾನಾಗೆ ಕರ್ಸಿದ್ದ ಮನಿಗೆ.
ಅಷ್ಟಕ್ಕೂ ಇಷ್ಟೆಲ್ಲಾ ಮಾತಾಡತ್ತಿಲ್ಲ, ಅವ ಹೇಳಿದ್ ಕರೆಕ್ಟ್ ಐತಿ. ನಾನ್ ನಿನ್ ಇಷ್ಟ ಪಟ್ಟಿರೋದು, ನಿನ್ನ ಮದುವೆ ಆಗಿರೋದು ಎಲ್ಲಾ ಬರೀ ನಾಟಕ. ನಿನ್ ರೊಕ್ಕಿನ ಸಂಬಂಧ, ನಿನ್ನ ಆಸ್ತಿ ಸಂಬಂಧ ಅಷ್ಟ. ನಾನ್ ನಿನ್ ಹಂತಾಕ ರೊಕ್ಕ ಇಸ್ಕೊಳ್ಳೋವಾಗ ನೀ ವಿಚಾರ ಮಾಡ್ಬೇಕಾಗಿತ್ತ, ಇಷ್ಟ್ ರೊಕ್ಕ ನನ್ ಹೆಂಡತಿಗೆ ಯಾಕ್ ಬೇಕು ಅಂತ. ಆದ್ರ ಪಾಪ ನಿಂಗೇನು ಗೊತ್ತಾಗಿಲ್ಲ. ಆದ್ರೆ ನಮಗ ಅನುಕೂಲ ಮಾಡ್ಕೊಟ್ಟಿದ್ದ.
ಏನಂದಿ? ನೀ ನನ್ನ ಮದುವೆಯಾಗಿದ್ದು ಆಸ್ತಿ ಸಲುವಾಗಿ. ಇವತ್ತು ಹೇಳ್ತೀನಿ ಕೇಳ, ಈ ಆಸ್ತಿ ಒಳಗಾತು ನನ್ನ ಅಕೌಂಟ್ದಾಗಿಂದ 1 ರೂಪಾಯಿ ನಿನಗೆ ಹೋಗುದಿಲ್ಲ. ಅದೇನ್ ಮಾಡ್ತೀನಿ ನೋಡ್ತಾನ. ಇವತ್ತು ಹಿಡ್ಕೊಂಡು ಈ ಮನ್ಯಾಗ ನಿನಗೆ ಜಾಗಿಲ್ಲ, ಹೊರಗ್ ನಡೀದು ಅಂದ.
ಬಾಲು ನನ್ನ ಹೊರಗ ಹಾಕ್ತಾನಂತಿವ. ಸಾಹೇಬ್ರ, ಸಾಹೇಬ್ರ, ಮೊನ್ನೆ ನಮ್ಮ ಅತ್ತಿ ಕಾಣಿಸ್ಲಿಲ್ರಿ. ಈಗ ನನ್ ಗಂಡ ಡ್ಯೂಟಿಗತ್ ಹೋದ ಮನಿಗೆ ಬಂದಿಲ್ರಿ.
ಹಾ, ಮನೆಗೆ ಬಂದಿಲ್ಲ?
ಹೌದ್ರಿ, ಎಲ್ಲಾ ಕಡೆ ಹುಡ್ಕ್ಯಾಡ್ ಬನ್ನಿ, ಅವ್ರ ಆಫೀಸ್ಗೂ ಹೋದೆ, ಅಲ್ಲೂ ಇಲ್ರಿ. ಡ್ಯೂಟಿಗತ್ ಹೋದವ್ರು ಹೊಳ್ಳಿ ಮನಿಗೆ ಬಂದಿಲ್ರಿ.
ಇದೊಳೆ ತಲೆ ಮೇಲೆ ಹಿಡಿತಿಲ್ಲ ನಮಗ.
ಸಾಹೇಬ್ರ, ನೀವ್ ಏನ್ ಡ್ಯೂಟಿ ಮಾಡಾತೀರಿ? ನಮ್ಮ ಅತ್ತಿ ಕಾಣ್ಸಾತಿಲ್ಲ ಅಂತ ಹೇಳಿ ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು? ನೀವು ಏನೇ ಹೇಳವಲ್ರಿ ಅದ್ರದ. ಈಗ ನೋಡಿದ್ರ ನನ್ ಗಂಡ ಕಾಣತಿಲ್ಲ. ಅಲ್ಲ, ನೀವು ಡ್ಯೂಟಿರ ಏನ್ ಮಾಡಾತೀರಿ ಅಂತೀನ?
ಮೇಡಮ್ ಅವರ, ನಾವು ಇನ್ಕ್ವೈರಿ ಮಾಡತ್ತಿದ್ವಿ, ಎಲ್ಲಾ ಕಡೆ ಮೆಸೇಜು ಕೊಟ್ಟದೀವು, ಮತ್ ನಾವ್ ಇನ್ನೂ ಪತ್ತೆ ಹಚ್ಚಿ ಹೇಳ್ಬೇಕಲ್ರಿ.
ನೋಡ್ರಿ ಸಾಹೇಬ್ರ, ನಮ್ ಸುತ್ತ ಏನ್ ನಡಾತದ ಅನ್ನೋದೈತ ಅರ್ಥ ಆಗವಲ್ದ. ಮೊನ್ನೆ ನಮ್ಮ ಅತ್ತಿ ಕಳ್ಕೊಂಡ್ಲ, ಈಗ ನನ್ ಗಂಡ ಮನೆಗೆ ಬಂದಿಲ್ಲ. ನಾಳೆ ನನಗೇನಾಗ್ತೈತೆ ನನಗ್ ಗೊತ್ತಿಲ್ಲ. ನೀವು ಹಿಂಗ ಇದನ್ನ ಹಿಂಗ ಬಿಟ್ರ ನಾ ಅಂತೂ ಸುಮ್ಮಿರುದಿಲ್ಲ. ನಿಮ್ ಹೈಯರ್ ಆಫೀಸರ್ ಕಡೆ ಹೋಗಬೇಕಾಗ್ತೈತಿ. ನೀವೇನ್ ಮಾಡ್ತೀರ ಗೊತ್ತಿಲ್ಲ. ನನ್ ಗಂಡ ನನ್ ಮನಿ ಬರ್ಬೇಕಾ, ನಮ್ಮ ಅತ್ತಿ ನಮ್ ಮನಿ ಬರ್ಬೇಕಾ, ಅಷ್ಟೇ.
<laughs> ಎಷ್ಟು ಚೆನ್ನಾಗಿ ಹೆಣ್ಮಗಳದಾಳ ಅಂದ್ರ ನಾವ್ ಇದನ್ನ ಪೂರಾ ಇನ್ಕ್ವೈರಿ ಮಾಡ್ಲೇಬೇಕು. ಆಯ್ತು, ಎಲ್ಲಿ ಚಾವಿ ಕೊಟ್ರ ಯಾವ ಗಾಡಿ ಚಾಲು ಆಕತಿ ಅನ್ನೋದು ನಮ್ ಕೈಯಾಗ ಗೊತ್ತೈತಿ. <laughs> ಏಯ್ ಬೋಳಿ ಮಗನೇ, ಮಾಡುದೆಲ್ಲ ಮಾಡಿ ಹಲ್ಕಟ್ಗಿರಿ ಕೆಲಸ.
ಸರ್ ನಂಗೇನು ಗೊತ್ತಿಲ್ಲ ಸರ್, ನಾ ಏನು ಮಾಡಿಲ್ಲ ಸರ್.
ಏನ್ ಅನ್ನೋದು ನಿಜ ಬಾಯ್ ಎಲ್ಲ ಇವನ ಮಾಡ್ಯಾನ, ನಮಗ್ ಗೊತ್ತೈತಿ. ನಿಜ ಅನ್ನೋದೇನ್ ಬಾಯ್ ಬಿಡ್ತೀವೋ ಇಲ್ಲ?
ಸರ್ ನಂಗೇನು ಗೊತ್ತಿಲ್ಲ ಸರ್.
ಹಿಂಗಾದ್ರೆ ಈ ಮಗ ಬಗ್ಗುದಿಲ್ಲ.
ಸರ್ ಹೇಳ್ತೀನಿ ಸರ್, ಹೇಳ್ತೀನಿ.
ಹಾ
ಸರ್, ಇದ್ರಾಗ ನಂದೇನು ತಪ್ಪಿಲ್ರಿ, ಎಲ್ಲಾ ಪಾರಿರಿ. ಆಕಿ ಹೆಂಗ ಹೇಳ ಅಂತ ಕೇಳೇನ್ರಿ, ಆಕಿ ಎಲ್ಲಾರ ಆಕಿನ ಮಾಡ್ಯಾಳ ಸರ್, ನಂದೇನು ತಪ್ಪಿಲ್ಲ ಸರ.
ನನಗ್ ಗೊತ್ತತ್ತಲೇ. ಹಾ, ಅವ್ರಿಬ್ರು ಎಲ್ಲಿ ಹೋಗ್ಯಾರ? ಪಾರುಣ ಅತ್ತಿ ಗಂಡ ಎಲ್ಲಿ ಹೋಗ್ಯಾರ ಹೇಳ? ಏನ್ ಮಾಡ್ಯಾರ ನೀವು ಅವ್ರನ್ನ?
ನಾ ಏನು ಮಾಡಿಲ್ಲ ಸರ್, ಅವ್ರಿಬ್ರು ಪಾರನ ಕೊಂದ್ಬಿಟ್ಟಾರ ಸರ್.
ಇನ್ಕ್ವೈರಿ ಮಾಡ್ತೀನಿ, ಆಕಿನೂ ಕರೆಸ್ತೀನಿ. ಆಕಿನೂ ಕರೆಸಿ ಯಾರು ಮಾಡ್ಯಾರು ಯಾರೆಲ್ಲ ಗೊತ್ತಾಕತಿ. ಆಕಿನೂ ಕರೆಸೆ ಇನ್ಕ್ವೈರಿ ಮಾಡ್ತೀನಿ. ಹೇ ಬೈ, ನಿನ್ನ ಗಂಡಗ ಮತ್ ನಿಮ್ಮ ಅತ್ತಿಗೆ ಏನ್ ಮಾಡ್ಯಾರ ಹೇಳ. ಇರ್ಲಿಲ್ಲ ಅಂದ್ರ ನಾಟಕ ಮಾಡ್ತೀರಿ ನೀವು ಇಬ್ರು ಕೂಡಿಸಿ. ಏನೆಲ್ಲ ಮಾಡುದೆಲ್ಲ ಮಾಡಿ ಅವನು ನೀನು ಕೂಡ್ಕೊಂಡ್ ಕೇಸಿಂದ ಅವ್ರನ್ನ ಗಂಡನ ಕೊಲೆ ಮಾಡಿ ಕೇಸಿಂದ ಅತ್ತಿನ ಕೊಲೆ ಮಾಡಿ ನಾಟಕ ಎಬ್ಸಿರಿ. ಹೇಳ್ತಿರೋ ಇಲ್ಲ?
ಸರ, ನಮ್ಗೇನು ಗೊತ್ತಿಲ್ರಿ.
ಗೊತ್ತಿಲ್ಲ?
ಸರ ಸರ ಅವನಿಗೆ ಹೊಡಿಬ್ಯಾಡ್ರಿ. ಸರ, ಅವನಿಗೆ ಹೊಡಿಬ್ಯಾಡ್ರಿ. ಹೇಳ್ತೀನ್ರಿ, ಎಲ್ಲಾ ಹೇಳ್ತೀನ್ರಿ. ಅದು ನಾನು ಇವನು ಕ್ಲೋಸ್ ಆಗಿರೋ ಮುಂದ ನಮ್ಮ ಅತ್ತಿ ಬಂದು ನೋಡ್ಬಿಟ್ಟಳ್ರಿ. ಅವಾಗ ನಮ್ಗ್ ಏನ್ ಮಾಡ್ಬೇಕನ್ನೋದೇ ತಿಳಿಲಿಲ್ಲ. ನಾವು ಎಷ್ಟೋ ಹೇಳಿದ್ವಿ ಆಕಿಗೆ, ಅತ್ತಿರಿ ಇದನ್ನೆಲ್ಲ ತಗೊಂಡೋಗಿ ನನ್ ಗಂಡ ಹೇಳ್ಬ್ಯಾಡ್ರಿ ಅಂತ. ಹಾಳಾದ್ ಮುದುಕಿ ನಮ್ ಮಾತೇ ಕೇಳಿಲ್ರಿ. ಅದಕ್ಕ ಅವತ್ತ ಪಾರ್ವತಿ!
ಏ ಬಿಡು ನನ್ನ, ನನ್ ಮಗನಿಗೆ ಹೇಳ್ತೀನಿ, ಬಿಡು ನನ್ನ, ಬಿಡು.
ಏ
ಏನೋ ಬಿಡು, ನಿನ್ನ ಮಗನಿಗೆ ಹೇಳ್ತಿ? ನೀ ಬದುಕಿದ್ರಲ್ಲ ನಿನ್ ಮಗನಿಗೆ ಹೇಳಾಕ. ಏಯ್
ಹಾಗಾದ್ರೆ ಮತ್ ನಿನ್ನ ಗಂಡನ ಎದಕ್ ಕೊಂದಿ?
ಸರ, ಅವನು ಅಷ್ಟರಿ. ನಾವನ್ನ ಪ್ರೀತಿಸ್ ಮದ್ವೆ ಆಗಿದ್ದು ಬರೇ ನಾಟಕ ರೀ. ನಾವನ್ ಮದ್ವೆ ಆಗಿದ್ದ ಅವನಿಗೆ ಸರ್ಕಾರಿ ನೌಕರಿ ಐತಂತ, ಅವನಿಗೆ ಆಸ್ತಿ ಅಂತಸ್ತ್ ಐತಂತ, ನಾ ರಾಣಿ ಆಗಿರ್ಬೇಕಂತ. ಆದ್ರ ನಾ ಇಷ್ಟ ಅಂತ ಪಟ್ಟಿದ್ದು ಇವನ. ಅವನು ಒಂದ್ಸಲಿ ಬಂದು ನಮ್ಮಿಬ್ಬರನ್ನು ನೋಡೇ ಬಿಟ್ಟ. ನೋಡಿದ್ರು ನೋಡ್ಲಿ, ನನ್ನ ಆಸ್ತಿ ಒಳಗ ನಿನಗ ಒಂದ್ ಬಿಡಿಗಾಸು ಸಿಗಂಗಿಲ್ಲ ಅಂದ. ಅದನ್ನ ನನ್ ಕೈಲೇ ತಡ್ಕೊಳಿಕ್ ಆಲಿಲ್ರಿ. ಅದ್ರ ಸಂಬಂಧ ಅವನು ಬಾಲು ನನ್ನ ಹೊರಗ ಹಾಕ್ತಾನಂತಿವ.
ಏಯ್ ಬಾಲ್ಯ, ನಿನ್ನ ಬಿಡುದಿಲ್ಲ ಇವತ್ತ.
ನಾನೇನೆ ಬಿಡ್ತೀವೋ, ನಿನ್ನ ಆಲ್ರೆಡಿ ಮ್ಯಾಲ ಕಳ್ಸಾತಿದ್ವಿ ಹೊರ ಹೊರ ಅಂತೇಳಿ.
ಓಯ್, ನಿಮ್ಮ ಅವನು ಹಿಂಗ ನಮ್ ದಾರಿಗೆ ಅಡ್ಡಿ ಆಗಿದ್ಲ, ಆಕಿನ ಹರೋ ಹರ ಅನ್ಸಿದ್ವಿ. ಈಗ ನಿನ್ನ ಸರ್ದಿ ಐತಿ ಬಾಲು.
ಏಯ್ ಬಿಡು, ಏಯ್ ಏಯ್ ಬಿಡು ಬಿಡು.
ನೋಡ್ಪಾರಿ, ಈ ಸಣ್ಣ ಟಾವೆಲ್ ಕೂಡ ಹೆಂಗ್ ಯೂಸ್ ಆತ. ಅದಕ್ಕ ಹೇಳುದು, ಬುದ್ಧಿ ಶಕ್ತಿಯಿಂದ ಉಪಾಯದಿಂದ ಸಂಚ ಮಾಡಿ ಮುಗಿಸ್ಬೇಕತ್ತೇಳಿ.
ಮುಗ್ಸಿದ್ರ ಅಷ್ಟೇ ಅಲ್ಲ, ಇದನ್ನ ದಂಡಿಗೂ ಹಚ್ಬೇಕ, ಗೊತ್ತೈತಿಲ್ಲ? ಇಲ್ಲ ಅಂದ್ರ ಈ ಡೆಡ್ ಬಾಡಿ ಪೊಲೀಸರಿಗೇನ್ರ ಸಿಕ್ರ ನಾವಿಬ್ರು ಒಳಗ್ ಹೋಗ್ಬೇಕಾಗ್ತೈತಿ.
ಅಲ್ಲ ಪಾರು, ನೀ ಅಷ್ಟು ತಲಿ ಓಡಿಸ್ತೀಯ ಅಂತ ನಾ ಪಟ್ನ ಒಂದ ಮಾತಿಗೆ ಇವನ ಹರೋರ ಅಂಚಿನಿ. ನಿನ್ನ ತಲಿ ಮುಂದ ನಾನು ತಲಿ ಒಂದ್ ಸ್ವಲ್ಪ ಮಬ್ಬೈತೆ, ಸ್ವಲ್ಪ ನೀ ತಲಿ ಓಡಿಸಿದ್ರ ಒಂದ್ ಐಡಿಯಾ ತೆಗೆದ್ ಬಿಡ್ಲಾ, ಆ ಪೊಲೀಸ ನಮ್ನ ಸಿಗಲ್ದಂಗ ಮಾಡ.
ಐಡಿಯಾ ಅನ್ನಕೇನ, ನಮ್ಮ ಅತ್ತಿದ ಏನ್ ಮಾಡಿಲ್ಲ, ಇವನ್ಗೂ ಅದ ಮಾಡೋದು.
ಹಂಗ ಮಣ್ಣಂತೆ ಆಯ್ತು, ಅಷ್ಟ ಮಣ್ಣು ಹಂಗ ಮಾಡಿದ್ ತಕೋ, ಯಾರಿಗೂ ಗೊತ್ತಾಗಂಗಿಲ್ಲ. ಇದು ಬೆಸ್ಟ್ ಐಡಿಯಾ. ಇದ್ರ ಇರ್ಬೇಕ ನಿನ್ನಂತ ತಲಿ.
ಆಯ್ತಾ, ತಗೊಂಡ್ ನೋಡಿ. ಇಷ್ಟೆಲ್ಲ ಆಯ್ತ್ರಿ ಸರ್.
ಆಯ್ತು, ಎರಡು ಡೆಡ್ ಬಾಡಿ ಎಲ್ದಾವ? ಎಲ್ಲಿ ಬಿಸಾಕಿದ್ರೆ ಅವತ್ರನ? ಎಲ್ಲಿ ಹುಡುಕಾದ್ರೂ ಸಿಕ್ಕಿಲ್ಲ.
ಸರ್, ಅದು ಡೆಡ್ ಬಾಡಿನ ಹಂಗ ಮಣ್ಣಾಗ ಮುಚ್ಚಿದ್ರ ಇಲ್ಲ ಬೆಂಕ್ಯಾಗ ಸುಟ್ರ ಅದು ಗೊತ್ತಾಗೇ ಆಗ್ತೈತೆ ಅಂತ ಹೇಳಿ ಎರಡು ಡೆಡ್ ಬಾಡಿನ ಸಣ್ಣಗೆ ಕಡದ್ರಿ. ಕಡದ ಅದನ್ನ ನನ್ ಫ್ರಿಜ್ನಾಗ ಇಟ್ಟಿದ್ದೆವು. ಬಾಳ ದಿನ ಬಿಟ್ಟ ಎಲ್ಲಾ ಕಡೆ ಬ್ಯಾರೆ ಬ್ಯಾರೆ ದಿಕ್ಕಿಗೆ ಹೋಗಿ ಒಂದೊಂದ್ ಪೀಸ ಮಣ್ಣಾಗ ಮುಚ್ಚ ಬಂದೀವ್ರಿ. ಏ
ಛೀ.
ಓ ಸಾಕಾಯ್ತ್ ನನಗ. ಫ್ರಿಜ್ನಾಗ ಇಟ್ಟಿದ್ದೆ, ನನ್ ಗಂಡ ಇರ್ಲಾರ್ದ್ ನೋಡಿ ತಂದಿನಿ. ಈಗ ನೋಡ, ಇದನ್ನ ಹಂಗ ಫ್ರಿಜ್ನಾಗ ಇಟ್ರ ಪ್ರಾಬ್ಲಮ್ ಆಗುದ. ಯಾಕಂದ್ರ ಫ್ರಿಜ್ ರಿಪೇರಿಗೆ ಬಂದೈತಿ, ವಾಸನೆ ಬರತೈತಿ, ಅದಕ್ ಲಾಕ್ ಮಾಡಿ ಇಟ್ಟಿನ ಅಂತ ಹೇಳಿನ್ ಗಂಡಗ. ಆದ್ರ ಇಂದೆಲ್ಲ ನಾಳೆ ಯಾರ್ನಾರ ಕರ್ಕೊಂಡ್ ಬಂದ್ ರಿಪೇರಿ ಮಾಡಿಸ್ತೀನಿ ಅಂತ ಹೇಳಿ ನಿಂತಂದ್ರ ಏನ್ ಮಾಡೋದ ಗೊತ್ತಾಕೈತಿ. ಅದಕ್ಕ ಇದನ್ನ ಏನ್ ಮಾಡ್ಬೇಕು ಗೊತ್ತನ, ನೀನು ಮಣ್ಣಾಗ ಮುಚ್ಚಿ ಬರ್ಬೇಕ.
ಆಯ್ತ್ ಪಾರು, ನೀ ಹೇಳಿದಾಗ ಎಲ್ಲಾ ಸೇರಿ ಒಂದ ಕಡೆ ಮನ ಮುಚ್ಚಿ ಬಂದ್ಬಿಡ್ತಿಲ್ಲ.
ಏ ಹುಚ್ಚ ಮಾರೇನ, ನಿನಗ್ ಎಂದರೆ ಬುದ್ಧಿ ಬರ್ತದ ಅಂತೀನಿ. ಹಂಗೆಲ್ಲಾ ಕೂಡಿ ಮುಚ್ಚುದಾದ್ರ ಮತ್ತೆ ಹೆಣನೆ ಒಯ್ದು ಮುಚ್ತಿದ್ದೆ ಅಲ್ಲ. ನಾವು ಇದನ್ನ ತುಂಡ್ ತುಂಡ ಕತ್ತರಿಸಿದ ಅದಕ್ಕ ಯಾರಿಗೂ ಡೌಟ್ ಬರ್ಬಾರ್ದತ್ತ. ಎಲ್ಲಾ ಒಯ್ದು ಒಮ್ಮೆ ಮುಚ್ಚಿದ್ರ ನಾಳೆ ಸಿಕ್ತಂದ್ರ ಆಮೇಲೆ ಪೋಸ್ಟ್ ಮಾರ್ಟಮ್ ಒಳಗ ಈ ಹೆಂಗ್ ಸತ್ತಾರು ಹೆಂಗ್ ಸಾಯ್ಸಾರು ಎಲ್ಲಾ ಬರ್ತೈತಿ. ಅವಾಗ ನಾವ್ ಸಿಕ್ಕಾಕೊಂತೀವಿ. ಈಗ ನೀ ಏನ್ ಮಾಡ್ಬೇಕು ಗೊತ್ತಾನ, ಇದ್ರಾಗಿರೋ ಒಂದೊಂದ್ ಪೀಸ ಒಂದೊಂದ್ ದಿಕ್ಕಿಗೆ ಹೋಗಿ ಮಣ್ಣಾಗ ಮುಚ್ಚ ಬರ್ಬೇಕ.
ಅದಕ್ಕ ಹೇಳಿಲ್ಲ, ಶಾನೆ ಇದಕ್ಕೆ ಬೆನ್ನ ಹತ್ತಿರ ಯಾವ್ದೇ ಕಷ್ಟ ಬಂದ್ರೆ ನಮ್ಮನ್ನ ಪಾರ್ ಮಾಡ್ತಾರ ಅಂತೇಳಿ.
ಇದೆಲ್ಲಾ ಹೊಗಳದು ಹಿಂದಿಗಡೆ ಮಾಡಾಕತ್ತಿ. ಮೊದಲು ಹೋಗಿ ಅದನ್ನ ಮುಚ್ಚ ಬಾ, ಯಾರೇ ನೋಡುಕಿನ ಫಸ್ಟ್.
ಆಯ್ತು ಮುಚ್ಚ ಬಾತಿ. ಅಲ್ಲಿ ಮುಚ್ಚಾಕ ಅದಕ್ ರೊಕ್ಕ ಬರೋಣ, ಗಾಡಿ ಏನಿ ಮುಂದ ಗಾಡಿ ಮಾಡ್ಕೊಂಡು ಹೋಗ್ಬೇಕ, ಅದಕ್ ಬಡಿ ಕೊಡ್ಬೇಕ, ಆ ಡ್ರೈವರ್ ಫಸ್ಟ್ ಕ್ಲಾಸ್ ಬೇಕ, ಎಲ್ಲಾ ಖರ್ಚು ಇರ್ತೈತಿ, ರೊಕ್ಕ ಹಾಕ ಅಕೌಂಟ್ಗೆ.
ನೀ ಏನ ಮೂರ್ ಹೊತ್ತು ಬರೇ ರೊಕ್ಕ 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 ಅಂತಿ. ಏ ನಿನಗೇನ್ ಕಮ್ಮಿ ಮಾಡಿ ನಾನು? ಈಗೇನ್ ನಿನ್ ರೊಕ್ಕ ಬೇಕಿಲ್ಲ? ಮೊದಲಾದ್ರ ನಮ್ಮ ಅತ್ತರ ಇದ್ಲ, ಎಲ್ಲಾನು ಕೇಳ್ತಿದ್ಲ. ಈಗ ನನ್ ಗಂಡ ಒಬ್ನ, ಅವ ನನಗೇನು ಕೇಳಂಗಿಲ್ಲ. ನಿನ್ ಏನ್ ಬೇಕಲ್ಲ ಅದೆಲ್ಲಾ ಮಾಡ್ತೀನಿ, ಮೊದಲು ಅದನ್ನ ಸಾಗಿಸ್ ಬಾ.
ಆಯ್ತ್ ಪಾರು, ನೀ ಇಷ್ಟೆಲ್ಲ ಹೇಳಿದಂದ್ರ ನೋಡ್ಲಾ ಹೆಂಗ್ ಕೆಲಸ ಮಾಡ್ಕೊಂಡ್ ಬರ್ತಾನೆ. ನಾ ಹೋಗಿ ಬರ್ಲಿ?
ಆ ಕೆಲ್ಸ ಮುಗಿಸ್ಕೊಂಡ ಸೀದಾ ಡೈರೆಕ್ಟ್ ನಮ್ ಮನಿಗ ಬರ್ಬೇಕ.
ಹಾ ಮನಿಗೆ? ಮತ್ತ ನಿನ್ ಗಂಡ್ರ ಎಲ್ಲ ಮನ್ಯಾಗ?
ನನ್ ಗಂಡ ಅವ ಆಫೀಸ್ ಹೋಗ್ತಾನ, ಅವನ್ ಟೈಮಿಂಗ್ಸ ಪಕ್ಕಾ ಗೊತ್ತದ ನನಗ. ಮೊದಲ ನಮ್ಮ ಅತ್ತಿ ಇರ್ತಿದ್ಲ, ಈಗ ನಮ್ಮ ಅತ್ತಿ ಇಲ್ಲದಾಳು. ಅಕ್ಕಿ ಯಾವಾಗ ಬಂದ್ ನೋಡ್ತಾಳ? ಆಯ್ತಾ, ತಗೊಂಡ್ ನಡೀನ್.
ಆಯ್ತಾಯ್ತ, ಮತ್ತ ಯಾರ ಹುಡುಗಿದಾರ ಮೊದಲು ಇದನ್ನ ಒಗದ್ ಬರ್ತಾನ, ಕೆಟ್ಟ ವಾಸನೆ ಬರತೈತಿ.
ಹಾ ಹಾ
ಏ ನಿಮ್ ಮಾತ್ ಏರ್ತಾಳ ಆಂಬಲ ಎಟ್ರ ವಾಸ ಬರತೈತಿ.
ಹಾ ಹೇಳಿದ್ ಮರಿಬೇಡ, ಎಲ್ಲಾ ಒಂದೊಂದ್ ದಿಕ್ಕಿಗೆ.
ಹಾ ಆಯ್ತ ಮರ್ಯಾಲ.
ಹಾ ನಡಿ. ನಮ್ಮ ಅತ್ತಿಗಿ ಗಿಣಿ ಹೇಳ್ದಂಗ ಹೇಳ್ದೆ, ಬ್ಯಾಡ್ರಿ ಅತ್ತಿರಿ, ಇದನ್ ಪಬ್ಲಿಕ್ ಮಾಡ್ಬ್ಯಾಡ್ರಿ, ಸುಮ್ ನಿಮ್ ಕೆಲಸ ಎಷ್ಟದ ಅಷ್ಟ್ ನೋಡ್ಕೊಂಡ್ ಕೂಡ್ರಿ ಅಂತ. ಏ ನನ್ ಮಗುನ್ ಸಂಸಾರ ಉದ್ಧಾರ ಮಾಡ್ತೀನಿ, ನನ್ ಮಗನ್ ಜೀವನ ಉಳಿಸ್ತೀನಿ ಅಂತ ಹೋದ್ರ ಈಗ ಹೆಣ ಆಗಿ ಪೀಸ್ ಪೀಸ್ ಆಗಿ ಹೊಂಟಾಳ್ ನೋಡಲ್ಲಿ. <laughs>
ಓಹೋ, ಜಗತ್ತಿನೊಳಗೆ ಇಂಥ ಕ್ರೂರ ಹೆಣ್ಮಕ್ಳು ಇರ್ತಾನ ನನಗ್ ಗೊತ್ತಾಗಿದ್ದಿಲ್ಲ.
ನಿನಗೆ ಯಾರ ಹೆಂಗ್ ಸರಿ ಅತ್ತಾರನ ಜಗತ್ನ್ಯಾಗ? ಗಂಡನ ಅತ್ತಿನ ಕೊಂದ ಒಂದೊಂದು ದಿಕ್ಕಿಗೆ ಒಗದದೆತ್ತ. ನಿನಗೆ ಹೆಂಗ್ ಸರಿ ಯಾರತ್ತಾರ ಹೇಳಿ ಈಗಿನ ಸಮಾಜದೊಳಗ?
ಇಂಥದೆಲ್ಲ ಮಾಡಿ ಮತ್ತ ನಾನಾ ಮಾಡೇನಿತ್ತು ಒಪ್ಪಗೋತಿ ಅಂದ್ರ ಎಷ್ಟ್ ಧೈರ್ಯದಕ್ಕಿರ್ಬೇಕ್ ನೀ.
ಮಿಂಡಿನ ಸಲುವಾಗಿ ಗಂಡ ಅತ್ತಿನ ಕೊಂದ ಎಂತ ಲಜ್ಜಿಗೆಟ್ಟ ಹೆಂಗಸ ನೀನು.
ಸಾಹೇಬ್ರ, ಆಗಿನ ಕಾಲದಾಗ ಗಂಡನ ದೇವ್ರ ಅಂತ ಹೇಳಿ ತಾಳಿ ಪೂಜೆ ಮಾಡ್ತಿದ್ರಿ, ಈಗಂತ ಹೆಂಗಸ್ರಿ ಸಾಹೇಬ್ರ?
ಸಾಹೇಬ್ರ, ಇಂಥ ಹೆಣ್ಮಕ್ಳನ್ನ ಸಮಾಜದಾಗ ಬಿಡಬಾರ್ದ್ರಿ. ಎನ್ಕೌಂಟರ್ ಮಾಡಿ ಸಾಯಿಸ್ಬೇಕ. ಅಕ್ಕಿ ಜೊತೆ ಇವನು ಕೂಡ ಎನ್ಕೌಂಟರ್ ಮಾಡ್ರಿ. ಅಂದಾಗ ಸಮಾಜಕ್ಕ ನೀತಿ ಪಾಠ ಅನ್ನೋದು ಕಲಿತಾರ್ರಿ. ಈಗಿನ ಹೆಣ್ಮಕ್ಳಿಗೆ ಅದೊಂದು ಪಾಠ ಮಾದರಿಯರೇ ಆಕತಿ.
ಸರ, ನಮ್ಮ ಗುಟ್ಟ ಎಲ್ ರಟ್ ಆಗ್ತದಂತ ಹೇಳಿ ನಮ್ಮ ಅತ್ತಿ ಬಾಯಿ ಮುಚ್ಚಾಕತ್ ಹೇಳಿ ಒಂದ್ ತಪ್ಪ ಮಾಡದನ್ರಿ. ಆದ್ರ ಆ ತಪ್ಪ ಮತ್ತ ಬ್ಯಾರೆ ತಪ್ಪ ಮಾಡಾಕ್ ಹಚ್ಚತ್ರಿ. ಹಿಂಗ ತಪ್ಪ ಮ್ಯಾಲ್ ತಪ್ಪ ಮಾಡೀನ್ರಿ. ನನ್ ಕಡೆಯಿಂದ ತಪ್ಪಾಗಿದ್ ನಿಜ. ನಾನು ಅಪರಾಧಿ ಸ್ಥಾನೊಳಗ ಅದೀನ್ರಿ. ನೀವ್ ಏನೇ ಶಿಕ್ಷೆ ಕೊಟ್ರು ನಾ ಅನ್ಭವಿಸ್ತೀನ್ರಿ. ಆದ್ರ ಇವನ್ನ ಬಿಟ್ ಬಿಡ್ರಿ ಸರ, ಬಿಟ್ ಬಿಡ್ರಿ.
ಪಾರು, ನೀ ಎಂತ ತ್ಯಾಗಮಯಿ. ಹಾ, ಕುತ್ತಿಗೆ ಹಾಕ ಬಂದ್ರನು ನನ್ ಬಿಟ್ಬಿಡು ಅಂತ ಹೇಳತ್ತಿಲ್ಲ. ನಿಜವಾಗ್ಲು ನಾನು ನಿನ್ ಪ್ರೀತಿ ಮಾಡಿದಕ್ಕೂ ಸಾರ್ಥಕ ಆತ. ಸರ್, ಆಕಿದೇನು ತಪ್ಪಿಲ್ರಿ, ಎಲ್ಲಾ ಶಿಕ್ಷೆ ನನಗ ಕೊಡ್ರಿ, ಆಕಿನ್ ಬಿಟ್ಬಿಡ್ರಿ ಸರ್.
ಯಾರನ್ನೂ ಬಿಡಂಗಿಲ್ಲ. ಈಗ A1 ಅಪರಾಧಿ, ನೀ A2 ಅಪರಾಧಿ. ನಡಿ ಸ್ಟೇಷನ್, ಸಾವಿರ ಮಠ ಅಲ್ಲೇ ಕೊಯ್ಬೇಕು ಜೈಲ್ನಾಗ.
ಹಾಯ್ ಸ್ನೇಹಿತರೆ, ಎಲ್ರು ನಮಸ್ಕಾರ. ನೀವು ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ರಿ, ನಿಮ್ಗೆ ಅನಿಸ್ಬೋದ ಇವ್ರು ಬರೀ ಏನ್ ಈ ತರ ವಿಡಿಯೋ ಮಾಡಿ ತೋರಿಸ್ತಾರಲ್ಲ ಅಂತೇಳಿ. ಯಾಕಂದ್ರೆ ಕೆಲವೊಂದ್ ವಿಷಯಗಳು ಹೇಳ್ಬೇಕಂತಂದ್ರೆ ಸ್ವಲ್ಪ ಕೆಟ್ಟದ್ರಿಂದ ತೋರಿಸಿ ಅದನ್ನ ಮೆಸೇಜ್ ಕೊಟ್ಟಾಗ ಅವಾಗ ಮನುಷ್ಯ ಹೋಗತ್ತೆ. ಅದಕ್ಕ ನಾವು ಈ ತರ ವಿಡಿಯೋ ಮಾಡಿ ಒಂದ್ ಸಮಾಜಕ್ಕೆ ಮಾದರಿ ಕೊಡ್ಬೇಕಂತ ಮಾಡಿದ್ವಿ.
ಈ ಅನೈತಿಕ ಸಂಬಂಧ ಅನ್ನೋದು ಯಾವತ್ತೂ ಶಾಶ್ವತ ಅಲ್ಲ, ಮತ್ತ ಅದು ಯಾರಿಗೂ ಒಳ್ಳೇದು ಮಾಡಂಗಿಲ್ಲ. ಅದ್ ಯಾವತ್ತಿದ್ರೂನು ಮುಗಿದ ಕೆಟ್ಟ ಪರಿಸ್ಥಿತಿಯಲ್ಲೇ. ಅದಕ್ಕೆ ಕಾಲ್ ಜಾರೋದು ಸಹಜ. ಆದ್ರ ಮನುಷ್ಯ ನಮ್ಮನ್ನ ನಾವು ತಿದ್ಕೋಬೇಕ, ತಿದ್ಕೊಂಡು ಒಳ್ಳೆಯವರಾಗಿರ್ಬೇಕ. ಇದೇ ನಾವ್ ಹೇಳಾಕ್ ಹೊಂಟಿರೋದು. ಈ ವಿಡಿಯೋ ಇಷ್ಟ ಆದ್ರೆ ಎಲ್ರೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತ ವಿಡಿಯೋನ ಲೈಕ್ ಮಾಡ್ರಿ, ಎಲ್ಲಾ ಕಡೆ ಶೇರ್ ಮಾಡ್ರಿ.
ಹೌದ್ರಿ ಮೇಡಮ್ ಅವ್ರ, ಊರ ಗಡಿ ಬಾಯಿ ಮುಚ್ಚಬಹುದು, ಆದ್ರೆ ಊರಿನ ಜನರ ಬಾಯಿ ಮುಚ್ಚಕ್ ಆಗಂಗಿಲ್ಲ. ನಾವು ಜನರಿಗೆ ಒಳ್ಳೆ ಸಂದೇಶ ಕೊಡೋದನ್ನ ಈ ವಿಡಿಯೋ ಮುಖಾಂತರ. ಎಲ್ರು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಧನ್ಯವಾದಗಳು.
Thank you.